ಸರ್, ಮಾತಾಡಿ, ಹೆಂಗ ಅನಿಸ್ತಿದೆ ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದ್ರ?
ನನ್ನ ಪಿಚ್ ನನ್ನ ಪಿಕ್ಚರ್ ನನಗೆ ಕೇಳಿದ್ರೆ ಹೆಂಗೆ ಅನಿಸ್ತಿದೆ ಅಂತ ಏನು ಹೇಳೋದು?
ಎಲ್ಲ ಎಲ್ಲ ಆಡಿಯನ್ಸ್ ಜೊತೆ ನೋಡಿದ್ರಲ್ಲ, ಎಕ್ಸ್ಪೀರಿಯನ್ಸ್?
ಆಬ್ವಿಯಸ್ಲಿ ಆಡಿಯನ್ಸ್ ಜೊತೆ ಅವ್ರು ಅವ್ರ ನಗುನು ಕಾಯ್ತಿರ್ತೀನಿ, ಎಲ್ಲೆಲ್ಲಿ ನಗ್ತಿದ್ದಾರೆ ಏನು ಎತ್ತ ಅಂತ. ಎಸ್, ಕಾಮಿಡಿ ಅಂತ ಫಸ್ಟೇ ಹೇಳಿದ್ದೆ ನಾನು. ಯಾವುದು ಲಾಜಿಕ್ಕು ಏನು ಹುಡ್ಕಕ್ಕೆ ಹೋಗ್ಬೇಡಿ ಇಡೀ ಸಿನಿಮಾದಲ್ಲಿ. ಸೊ ಬರೀ ಹ್ಯೂಮರ್ಗೋಸ್ಕರನೇ ಮಾಡಿರೋ ಸಿನಿಮಾ. ಸೊ ಹಾಗಾಗಿ ಆ ಹ್ಯೂಮರ್ ವರ್ಕ್ ಆಗಿದೆ ಅನ್ನಿಸ್ತು. ಎಲ್ಲ ನಗ್ತಾ ಇದ್ದಿದ್ದು ನೋಡ್ತಾ ಇದ್ದೆ, ಆಡಿಯನ್ಸ್ ರಿಯಾಕ್ಷನ್ ನೋಡ್ತಾ ಇದ್ದೆ. ನೋಡೋಣ, ನಮ್ದೆಲ್ಲ ಸಿನಿಮಾನು ನಿಧಾನವಾಗಿ ಎದ್ದೇಳುತ್ತೆ, ರಪ್ ಅಂತ ತುಂಬಲ್ಲ. ಸೊ ಇದು ಎಲ್ಲ ಕಡೆಯಿಂದ ರಿಪೋರ್ಟ್ಸ್ ಬರ್ತಿದೆ, ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಎಲ್ಲ ಕಡೆ ಚೆನ್ನಾಗಿ ಆಗ್ತಾ ಇದೆ ಅಂತ. ನೋಡೋಣ, ಎರಡು ದಿನದಲ್ಲಿ ಹಣೆ ಬರ ಏನು ಅಂತ ಗೊತ್ತಾಗುತ್ತೆ. Waiting for a good reply ಅಷ್ಟೇ.
ಹ್ಯೂಮರ್ ಜೊತೆಗೆ ರೊಮ್ಯಾಂಟಿಕ್ ಆಗಿ ವರ್ಕ್ ಆಗಿದೆ ಅನ್ಸುತ್ತೆ.
<laughs> ರೊಮ್ಯಾಂಟಿಕ್ ಟ್ರೈ ಮಾಡಿದ್ದೀನಿ, ಗೊತ್ತಿಲ್ಲ ಅದು ಎಷ್ಟು ಚೆನ್ನಾಗಿದೆ ಅಂತ ನೀವು ಹೇಳ್ಬೇಕಷ್ಟೇ.
ಸರ್, ಡ್ಯಾನ್ಸೇ ಬರ್ದ ಶೆಟ್ರು ಇದರಲ್ಲಿ ಡಾನ್ಸ್ ಎಲ್ಲ ಟ್ರೈ ಮಾಡಿದ್ದಾರೆ ಸರ್, ಇದಕ್ಕೆ ಏನಂತೀರಾ?
<laughs> ನಂಗೆ ಡ್ಯಾನ್ಸ್ ಬರಲ್ಲ ಅನ್ನೋದು ಗೊತ್ತಿದ್ದು ಅದಕ್ಕೆ ಅದನ್ನ ಹಂಗೆ ಮಾಡಿರೋದು. ಅಂದರೆ ರಿಯಲಿಸ್ಟಿಕ್ ಇವ್ರಗಳ ಥರ ಎಲ್ಲ ಡ್ಯಾನ್ಸರ್ ಅಲ್ಲ ನಾನು. ಅದಕ್ಕೆ ಎಲ್ಲದರಲ್ಲೂ ಅಂದರೆ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲದರಲ್ಲೂ ಆ ಕಾಮಿಡಿ ಟಚ್ಚನ್ನು ಬಿಟ್ಟು ಹೋಗ್ಬಾರ್ದು ಅನ್ನೋದಿತ್ತು ತಲೆಯಲ್ಲಿ. ಹಂಗಾಗಿ ಅದನ್ನು ಹಾಗೆ ಮೇಂಟೈನ್ ಮಾಡಿದ್ದೀವಿ. ಸೊ ಸಾಂಗಲ್ಲೂ ಅದೇ ಕಾಮಿಡಿ ಟಚ್ ಇದೆ, ಫೈಟಲ್ಲೂ ಅದೇ ಕಾಮಿಡಿ ಟಚ್ ಇದೆ. ಯಾ, <laughs> ಕಾನ್ಸ್ಟೇಬಲಿಂದ ಕಮಿಷನರ್ ತನಕ ಎಲ್ಲ ಕ್ಯಾರೆಕ್ಟರ್ ಮಾಡ್ಬಿಟ್ಟಿದ್ದೀನಿ ಪೊಲೀಸಲ್ಲಿ. ಸೊ ಯಾವುದು ಬಾಕಿ ಇಲ್ಲ ಇನ್ನು. ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾಗಳು ಬಂದಾಗ ಪೊಲೀಸ್ ಮತ್ತೆ ಮತ್ತೆ ಮಾಡಬೇಕು ಅನ್ಸುತ್ತೆ. ಸೊ ನೋಡೋಣ, ಇನ್ನೂ ಹೆಚ್ಚಿನ ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾಗಳು ಬಂದರೆ ಖಂಡಿತ ಮಾಡೋಣ police. Thank you, thank you, thank you, thank you.
ನಂಗೆ ಖುಷಿ ಆಯಿತು. ನಾನು ಇವತ್ತೇ ಫಸ್ಟು ಫುಲ್ ಶೋ ನೋಡಿದ್ದು. ನಾನು ಡಬ್ಬಿಂಗ್ ಟೈಮಲ್ಲಿ, ಎಡಿಟಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಅಷ್ಟೇ ನೋಡ್ತಾ ಇದ್ದೆ. ಇವತ್ತು ಫುಲ್ ಫ್ಲೆಡ್ಜ್ ಫುಲ್ ಮೂವಿ ನೋಡಿ ತುಂಬ ಖುಷಿ ಆಯಿತು ನನಗೆ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು? ನನ್ನ ಸಿನಿಮಾ ನನಗೆ ಇಷ್ಟನೇ ಆಗಿರುತ್ತೆ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು cinema? Thank you, thank you so much. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟರ್ ಸರ್ಗೆ ಮತ್ತು ನಮ್ಮ ಚೈತ್ರಾ ಮೇಡಮ್ ಅವ್ರಿಗೆ, ಪ್ರಕಾಶ್ ಸರ್ಗೆ, ಪ್ರಮೋದ್ ಸರ್ಗೆ, ಎಲ್ಲ ಟೀಮ್ಗೂ ನನ್ನ ಕಡೆಯಿಂದ ಧನ್ಯವಾದಗಳು. Thank you so much. ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ thanks.
ಎಲ್ರಿಗೂ ನಮಸ್ಕಾರ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಇಷ್ಟು ದಿನ ಜನರುಗಳು ನನ್ನ ಚಿಕ್ಕ ಸ್ಕ್ರೀನಲ್ಲಿ ನೋಡ್ತಾ ಇದ್ರಿ, ಫಸ್ಟ್ ಟೈಮ್ ಇವಾಗ ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಕೈಯಲ್ಲಿ ಯಾವ ಥರ ಆ ಥರ ಆ ಥರ ಪರ್ಫಾರ್ಮೆನ್ಸ್ನ ನಾನು ಕೊಟ್ಟಿದ್ದೀನಿ. ಇನ್ನು ಆ್ಯಕ್ಚುಲಿ ನಾವು ಏನು ಮಾತಾಡೋ ಪ್ರಯೋಜನ ಇಲ್ಲ, ಇನ್ನು ಜನರುಗಳು ಮಾತಾಡಬೇಕು, ಅವ್ರುಗಳ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕು. ನೀವುಗಳು ಪ್ರತಿಯೊಬ್ಬರು ಜನರಿಗೆ ನಾನು ಕೇಳ್ಕೊಳ್ಳೋದು, ನೀವುಗಳು ಆಡೋ ಒಂದೊಂದು ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೇ ನಮ್ಮ ಭವಿಷ್ಯ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. Shabaash Baddimagne ಎತ್ತಿಡೀರಿ. Thank you so much.
ಹಾಂ.
ಹೇಗೆ ಅನ್ನಿಸ್ತು ನಿಮಗೆಲ್ಲ ಮೂವಿ? ಚೆನ್ನಾಗಿ ಅನ್ನಿಸ್ತಾ? ನಿಮಗೆ ಇಷ್ಟ ಆಯಿತಾ? ನಿಮಗೆ ಇಷ್ಟ ಆಗಿದ್ರೆ ನಮಗೂ ಇಷ್ಟ ಆಗೇ ಆಗುತ್ತೆ. ಆ್ಯಕ್ಚುಲಿ ತುಂಬ ಕಾಮಿಡಿ ಆಗಿದೆ ಆ್ಯಂಡ್ ಸಸ್ಪೆನ್ಸ್ ಇದೆ. ಪ್ರಮೋದ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಂಗೆ ನನ್ನ ಪೋರ್ಷನು ತುಂಬ ಇಷ್ಟ ಆಯಿತು. ನನಗೆ ಅವಕಾಶ ಮಾಡಿಕೊಟ್ಟಿರುವಂಥ ಚೈತ್ರ ಮೇಡಮ್ಗೆ ಮತ್ತು ರಾಜಶೇಖರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನೀವು ಹೇಳಬೇಕು, ನೀವೆಲ್ಲರೂ ಬಂದು ಮೂವಿನ ನೋಡಿ ಹೇಗಿದೆ ಅಂತ ಹೇಳಿ ಅಂತ. Thank you.
Thank you so much ನೀವೆಲ್ಲರೂ ಬಂದಿದ್ದಕ್ಕೆ. ಸಿನಿಮಾ ನಿಮಗೆಲ್ಲ ಹೇಗೆ ಅನ್ನಿಸ್ತು? ಹೇಗೆ ಅನ್ನಿಸ್ತು ಸರ್ ಸಿನಿಮಾ?
ಚೆನ್ನಾಗಿ ಅನಿಸ್ತು ಮ್ಯಾಮ್.
ಚೆನ್ನಾಗಿ ಅನ್ನಿಸ್ತು. ಓಕೆ, ಇವತ್ತು ನಮ್ಮ ಹೆಗ್ಲ ಮೇಲೆ ಇದ್ದಿದ್ದ ಭಾರ ಇವತ್ತು ನಾವು ಇಳಿಸಿದ್ದೀವಿ. ಇನ್ನೆಲ್ಲ ಜನಗಳ ಮೇಲೆ ಒಪಿನಿಯನ್ ಬಿಟ್ಟಿದ್ದೀವಿ. ದಯವಿಟ್ಟು ಸಿನಿಮಾ ಬಂದು ನೋಡಿ, ಸಿನಿಮಾ ಸೂಪರಾಗಿ ಬಂದಿದೆ. ನಮ್ಮಂಥ ಹೊಸ ಪ್ರತಿಭೆ ಪ್ರತಿಭೆಗಳಿಗೆ ಮುಂದೆ ಒಂದು ಇನ್ನೊಂದು ಅವಕಾಶ ಮಾಡಿಕೊಡೋಕ್ಕೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು. ದಯವಿಟ್ಟು ಬಂದು ಸಿನಿಮಾ ನೋಡಿ. ಎಲ್ಲರೂ ಮೊಬೈಲಲ್ಲಿ ನೋಡೋದನ್ನ ಬಿಟ್ಬಿಟ್ಟು ಥಿಯೇಟ್ರಿಗೆ ಬಂದ್ಬಿಟ್ಟು ಕನ್ನಡ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ಮಾಡೋಂಥ ಪ್ರೊಡ್ಯೂಸರ್ಗಳನ್ನ ದಯವಿಟ್ಟು ಬೆಳೆಸಿ. Thank you so much.